ಸಿ ಡಿ ಟಿ ಪ್ರೌಢಶಾಲೆಯಿಂದ ಬಂದಿದ್ದೇನೆ.
ಹ್ಮ್
ಕರ್ನಾಟಕದ ಕರ್ನಾಟಕ ರಾಜ್ಯದಲ್ಲಿ ಶ್ರೀ ಸ ವಿಶ್ವಗುರು ಬಸವಣ್ಣನವರಿಗಿಂತ ದೊಡ್ಡವರಿಲ್ಲ.
ಓ
ಕಲ್ಯಾಣ ಕರ್ನಾಟಕದಲ್ಲಿ ಶ್ರೀ ಶರಣಬಸವೇಶ್ವರಗಿಂತ ಯಾರು ದೊಡ್ಡವರಿಲ್ಲ. ಇಂತಹ ಮಹಾನರ ಸ್ಥಾನದಲ್ಲಿ ಸಂಸ್ಥಾನದಲ್ಲಿ ಸಂದರ್ಭ ಅವ ಇಂತಹ ಪೆ ಲಿಂಗೈಕ್ಯ ಆದಾಗ ಸ್ವಾಮಿಗಳು ಪಾದ ಇಡುವುದು ಸರಿಯಾಗಿಯೇ?
ಇರಲಿ.
ಅವರ ತಲೆಯ ಮೇಲೆ ಪಾದ ಇಡುವುದನ್ನು ಸರಿ ಇದೆಯೇ?
ಓಹೋ, ಸಮಾಧಾನ ಸಮಾಧಾನ. ಅದಕ್ಕೆ ಸ್ವ ಇಲ್ಲ ಕೇಳಿದ್ದಾರೆ, ಅರ್ಥ ಆಯ್ತು, ಅರ್ಥ ಆಗಿದೆ, ಅರ್ಥ ಆಗಿದೆ. ಕರ್ನಾಟಕದಲ್ಲಿ ಬುದ್ಧಿ ಇಲ್ಲಿ ಬಸವಣ್ಣವ್ರಕ್ಕಿಂತಲೂ ದೊಡ್ಡವ್ರು ಯಾರೂ ಇಲ್ಲ, ಕಲಬುರಗಿಯಲ್ಲಿ ಶರಣಪ್ಪ ಅವ್ರಕ್ಕಿಂತಲೂ ಅಪ್ಪ ಅವ್ರಕ್ಕಿಂತಲೂ ದೊಡ್ಡವ್ರು ಯಾರೂ ಇಲ್ಲ, ಅವ್ರ ಮೇಲೆ ಪಾದ ಇಡುವುದು ಸರಿನೇ ಅಂತ ಪ್ರಶ್ನೆ ಮಗು ಕೇಳ್ತಾ ಇದೆ. ಮಗು ಕೇಳ್ತಾ ಇದೆ, ಪಾದ ಇಡೋದು ಸರಿನೇ? ಸರಿ ಸಾಧುನಾ ಸ್ವಾಮೀಜಿ ಇದು? ಆ ಪ್ರಶ್ನೆದಲ್ಲಿ ಉತ್ತರ ಇದೆ. ಗೊತ್ತಾಯ್ತು, ಗೊತ್ತಾಗಿದೆ, ಗೊತ್ತಾಗಿದೆ, ಅದು ಅರ್ಥ ಆಗಿದೆ.
ಇದು ಬಹಳ ಸೂಕ್ಷ್ಮ ಪ್ರಶ್ನೆ ಇದೆ.
ಹಾ,
ಇಲ್ಲಿ ಒಂದು ಸಿದ್ಧಾಂತ ಇದೆ ಶರಣರ ತತ್ವದಲ್ಲಿ. ಏನು ಅಂದ್ರೆ, ಇಲ್ಲಿ ನಮ್ಮಲ್ಲಿ ಚೈತನ್ಯಕ್ಕೆ ಮಹತ್ವ ಇದೆ ಬಸವ ತತ್ವದಲ್ಲಿ, ಸ್ಥಾವರಕ ಮಹತ್ವ ಇಲ್ಲ. ಈಗ ಒಂದು ಕೊಡ ನೀರಿಟ್ಟು ಹೋಗಿ ಬರೋವ್ರಿಗೆ ಕುಡಿಸ್ರೆ ಆ ದೇವ್ರು ಸಂತೋಷ ಪಡ್ತಾನೆ. ಅದೇ ನೀರು ನೀವು ನೂರು ನೂರು ಕೊಡ ಲಿಂಗಕ್ಕೆ ಹಾಕ್ರು ಆ ದೇವ್ರು ತೃಪ್ತಿ ಪಡಲ್ಲ. ಅಂದ್ರೆ ಇದ್ರ ಅರ್ಥ ಏನು? ಚೈತನ್ಯಕ್ಕೆ ಮಹತ್ವ ಇದೆ, ಸ್ಥಾವರಕ್ಕೆ ಮಹತ್ವ ಇಲ್ಲ. ಇಲ್ಲಿ ಯಾರೇ ಇರಲಿ, ಜಡ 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 ಅದು ಒಳಗಿನ ಲಿಂಗೈಕ್ಯ ಆದ ಮೇಲೆ ಅದು ಸ್ಥಾವರ ಆಗ್ತದೆ. ಅಲ್ಲಿ ಜಂಗಮ ಅನ್ನೋದು ಒಂದು ಚೈತನ್ಯ ಶಕ್ತಿ.
इतने लॉसेस?
और चाचू को लॉसेस बताने में भी डर लग रहा है।
तू खुद टैक्स फाइल क्यों नहीं करता? क्लियर टैक्स पर यहाँ पैन और।
ಅಲ್ಲಿ ಜಂಗಮ ಅನ್ನೋದು ಒಂದು ಚೈತನ್ಯ ಶಕ್ತಿ. ಜಂಗಮ ಅಂದ್ರೆ ಅದು ಜಾತಿ ಅಲ್ಲ, ಅದೊಂದು ತತ್ವ. ಆ ಜಂಗಮ ಅನ್ನೋದು ಚೈತನ್ಯ ತತ್ವ ಇರೋದ್ರಿಂದ ಅಲ್ಲಿ ಪಾದ ಇಟ್ಟು ಪಾದೋದಕ ಹಾಕಿ ಅದನ್ನು ಶುದ್ಧಿ ಮಾಡೋದು ಅದು ತತ್ವ ಅದ. ಆ ದೃಷ್ಟಿಯಿಂದ ಅಲ್ಲಿ ಜಂಗಮ ಚೈತನ್ಯ ಇರೋದ್ರಿಂದ ಆ ಚೈತನ್ಯ ಗುರುವಿನ ಪಾದೋದಕ ಅಲ್ಲಿ ಸಿಂಪರಣೆ ಮಾಡಿ ಅದು ಶುದ್ಧೀಕರಣ ಮಾಡಬೇಕು ಅಂತ.
ಸಮಾಧಾನ, ಈ ಶಾಂತತೆ ಕಾಪಾಡ್ರಿ. ಇಲ್ಲಿ ಇಲ್ಲಿ ಒಂದು ನಿಮಿಷ ಸಮಾಧಾನ. ಇರ್ಲಿ.
ಸ್ವಾಮೀಜಿಯವರು.
ಎಲ್ಲರೂ ಈ ಕಡೆ ಗಮನ ಹರಿಸ್ರಿ.
ನೀವು ಶಾಂತತೆ ಕಾಪಾಡ್ಬೇಕು ದಯವಿಟ್ಟು. ಇದು ಅನುಭವ ಮಂಟಪ, ಆದ್ರೆ ಗದ್ದಲ ಆಗಬಾರ್ದು, ಪ್ಲೀಸ್.
ಈಗ ಈಗಾಗಲೇ ಸ್ವಾಮೀಜಿಯವರು ಬಹಳ ಸೂಕ್ತ ಉತ್ತರವನ್ನು ಕೊಟ್ಟಿದ್ದಾರೆ, ಸ್ಥಾವರ ಮತ್ತು ಜಂಗಮ ಅಂತ.
ಶಾಂತಿ.
ಬಹುತೇಕ ಕಡೆಗಳಲ್ಲಿ ಏನು ಮಾಡ್ತಾ ಇದ್ದಾರೆ ಅಂತಂದ್ರೆ, ಈ ಜಂಗಮ ಸ್ವಾಮಿಗಳು ಅನ್ನುವಂಥವ್ರು ಇದ್ದಾರಲ್ಲ, ಅವ್ರಿಗೆ ವಿವೇಕ ಕಡಿಮೆ ಇದೆ. ಹುಷಾರ್, ವಿವೇಕ ಕಡಿಮೆ ಇರೋದ್ರಿಂದ ಅವ್ರು ಯಾರೇ ಸತ್ರು ಅವ್ರ ತಲೆ ಮೇಲೆ ತಂಪಾದ ಇಟ್ಟು ಆಶೀರ್ವಾದ ಮಾಡ್ತಾರೆ. ಇದು ಅವಿವೇಕದ ಪರಮಾವಧಿ. ಇದನ್ನ ಯಾರೇ ಮಾಡಿದ್ರು ಕೂಡ ವಿರೋಧ ಮಾಡಬೇಕು ನೀವು ಕೂಡ. ಪಾದೋದಕವನ್ನು ಹಾಕೋದ್ರಲ್ಲಿ ಅರ್ಥ ಇದೆ, ಪಾದ ಇಡೋದ್ರಲ್ಲಿ ಖಂಡಿತ ಅರ್ಥ ಇಲ್ಲ. ಅದು ಸಂಪೂರ್ಣವಾಗಿ ನೀವು ಪ್ರತಿಭಟನೆ ಮಾಡಬೇಕಾಗಿದೆ ಅಂತ ಈ ವೇದಿಕೆ ಮೂಲಕ ನಾವು ಸ್ಪಷ್ಟಪಡಿಸ್ತೇವೆ.
ಆಯ್ತು, ತಮ್ಗೆ ಉತ್ತರ ಸಿಕ್ಕಿದೆ ಅಂತ ಭಾವಿಸ್ಕೋತೀವಿ. ಶಾಂತತೆಯನ್ನು ಕಾಪಾಡ್ರಿ.